ಡ್ರಾಯಿಂಗ್ ಹರಿದಿದ್ದಕ್ಕೆ ಅದಿತಿಗೆ ಇಷ್ಟು ಕೆಟ್ಟ ಪರಿಸ್ಥಿತಿಯಾಗಿತ್ತು. ಹಾಗಾದರೆ ಅವಳ ಮಗುವಿನ ಗರ್ಭಪಾತದ ಬಗ್ಗೆ ತಿಳಿದರೆ ಏನು ಮಾಡಬಹುದು ಎಂದು ಅಭಿನವ್ಗೆ ಅಂದಾಜೇ ಇರಲಿಲ್ಲ. ಆ ಡ್ರಾಯಿಂಗನ್ನು ಹರಿದಿದ್ದಕ್ಕೆ ಅದಿತಿ ಹೀಗೆ ಪ್ರತಿಕ್ರಿಯಿಸುತ್ತಾಳೆ ಎಂದು ಅಭಿನವ್ಗೆ ಅಂದಾಜೇ ಇರಲಿಲ್ಲ. ಇಲ್ಲದಿದ್ದರೆ ಅವನು ಎಂದಿಗೂ ಹಾಗೆ ಮಾಡುತ್ತಿರಲಿಲ್ಲ. ಆದರೆ ಅವಳ ಈ ಪ್ರತಿಕ್ರಿಯೆ ಅವನ ತೊಂದರೆ ಮತ್ತು ಚಿಂತೆಯನ್ನು ಇನ್ನಷ್ಟು ಹೆಚ್ಚಿಸಿತ್ತು. ಈಗ ಅವನು ಯೋಚಿಸುತ್ತಿದ್ದನು, ಒಂದು ಡ್ರಾಯಿಂಗ್ ಹರಿದಿದ್ದಕ್ಕೆ ಅದಿತಿ ಹೀಗೆ ಪ್ರತಿಕ್ರಿಯಿಸುತ್ತಿದ್ದರೆ ನಾಳೆ ಅವಳಿಗೆ ಮಗುವಿನ ಗರ್ಭಪಾತದ ಬಗ್ಗೆ ತಿಳಿದರೆ ಅವಳು ಏನು ಮಾಡುತ್ತಾಳೆ? ಈ ಸಮಯದಲ್ಲಿ ಅವನು ತಾನು ಬಹಳ ದೊಡ್ಡ ಗೊಂದಲದಲ್ಲಿದ್ದೇನೆ ಎಂದು ಭಾವಿಸಿದನು. ತಾನು ಇಂತಹ ಪರಿಸ್ಥಿತಿಯನ್ನು ಎದುರಿಸಬೇಕಾಗಬಹುದು ಎಂದು ಅವನು ಎಂದಿಗೂ ಯೋಚಿಸಿರಲಿಲ್ಲ. ಅವನ ಮನಸ್ಸಿನಲ್ಲಿ ಒಂದು ವೇಳೆ ತಾನು ಅದಿತಿ ಮತ್ತು ತನ್ನ ನಡುವೆ ಏನನ್ನೂ ನಡೆಯಲು ಬಿಡದಿದ್ದರೆ ಚೆನ್ನಾಗಿತ್ತು ಎಂದು ಓಡುತ್ತಿತ್ತು. ಒಂದು ವೇಳೆ ತಾನು ಅವಳ ಹತ್ತಿರ ಹೋಗದಿದ್ದರೆ ತಾನು ಇಂತಹ ಪರಿಸ್ಥಿತಿಯನ್ನು ಎದುರಿಸಬೇಕಾಗುತ್ತಿರಲಿಲ್ಲ ಎಂದು ಅಂದುಕೊಂಡನು. ಯಾವುದೋ ರೀತಿಯಲ್ಲಿ ಅವನು ಅದಿತಿಯನ್ನು ತನ್ನ ತೋಳುಗಳಿಂದ ಹಿಡಿದು ಅವಳನ್ನು ತನ್ನ ಎದುರಿಗೆ ನಿಲ್ಲಿಸಿ, ದಯವಿಟ್ಟು ಬೇಬಿ ಡಾಲ್, ಸುಮ್ಮನಾಗು. ನಾನು ನಿನಗೆ ಇದಕ್ಕಿಂತಲೂ ಉತ್ತಮವಾದ ಡ್ರಾಯಿಂಗ್ ಮಾಡಿಕೊಡುತ್ತೇನೆ. ಅದು ನಿನಗೆ ತುಂಬ ಇಷ್ಟವಾಗುತ್ತದೆ. ಆದರೆ ದಯವಿಟ್ಟು ಈಗ ಅಳುವುದನ್ನು ನಿಲ್ಲಿಸು. ನಿನಗೆ ಗೊತ್ತಿದೆ ಅಲ್ಲವಾ, ನಾನು ನಿನ್ನನ್ನು ಅಳುವುದನ್ನು ನೋಡಲಾರೆ ಎಂದನು. ನಿಜವಾಗಿಯೂ ಅಭಿನವ್ ಅವಳು ಅಳುವುದನ್ನು ನೋಡಿ ತಳಮಳಿಸುತ್ತಿದ್ದನು. ಯಾರ ಮುಖದ ಮೇಲೆ ಒಂದು ನಗು ತರಿಸಲು ತಾನು ಎಷ್ಟೆಲ್ಲ ಮಾಡುತ್ತಾನೋ ಅಂತಹ ತನ್ನ ಬೇಬಿಡಾಲನ್ನು ಅಳುವುದನ್ನು ಹೇಗೆ ನೋಡಲಿ? ಅವನ ಮಾತನ್ನು ಕೇಳಿ ಅದಿತಿ ತನ್ನ ಕೈಗಳನ್ನು ಸಡಿಲಗೊಳಿಸಿದಳು ಮತ್ತು ಅವನ ಕಡೆಗೆ ದೊಡ್ಡ ನಿರೀಕ್ಷೆಯ ಕಣ್ಣುಗಳಿಂದ ನೋಡುತ್ತಾ, ಖಚಿತವಾಗಿ ನೀವು ನನಗೆ ಹೊಸ ಡ್ರಾಯಿಂಗ್ ಮಾಡಿ ಕೊಡುತ್ತೀರಲ್ಲವಾ? ಆದರೆ ನಾನು ನಿಮ್ಮ ಮಾತನ್ನು ಸುಮ್ಮನೆ ಒಪ್ಪುವುದಿಲ್ಲ. ಮೊದಲು ಇದೇ ರೀತಿ ಮಾಡಿ ಕೊಡುತ್ತೇನೆಂದು ಪ್ರಾಮಿಸ್ ಮಾಡಿ ಎಂದು ಅವಳು ತನ್ನ ಕೈಯನ್ನು ಮುಂದೆ ಚಾಚಿದಳು. ಅಭಿನವ್ ಅವಳ ಕೈಯ ಮೇಲೆ ತನ್ನ ಕೈಯನ್ನು ಇಟ್ಟು, ಪ್ರಾಮಿಸ್, ನೀನು ಏನು ಹೇಳುತ್ತೀಯೋ ಹೇಗೆ ಹೇಳುತ್ತೀಯೋ ಹಾಗೆಯೇ ಆಗುತ್ತದೆ. ಆದರೆ ಅದಕ್ಕಾಗಿ ನೀನು ಕೂಡ ನನ್ನ ಒಂದು ಮಾತನ್ನು ಕೇಳಬೇಕು. ಈಗ ನೀನು ಹೆಚ್ಚು ಹೆಚ್ಚು ವಿಶ್ರಾಂತಿ ತೆಗೆದುಕೊಳ್ಳಬೇಕು ಮತ್ತು ನಿನ್ನ ಬಗ್ಗೆ ಸಂಪೂರ್ಣವಾಗಿ ಗಮನ ಹರಿಸಬೇಕು ಎಂದು ಹೇಳಿದನು. ಆದರೆ ನಾನು ನನ್ನ ಬಗ್ಗೆ ಗಮನ ಹರಿಸುವ ಅಗತ್ಯವೇನು? ನನ್ನನ್ನು ನೋಡಿಕೊಳ್ಳಲು ನೀವಿದ್ದೀರಲ್ಲ ಎಂದು ಅದಿತಿ ನಗುತ್ತಾ ಹೇಳಿದಳು. ಆಗ ಅಭಿನವ್ ಅವಳನ್ನು ತನ್ನ ಎದೆಗೆ ಬಿಗಿದಪ್ಪಿ, ನನ್ನ ಮೇಲೆ ನಿನಗೆ ಎಷ್ಟು ನಂಬಿಕೆ ಇದೆ, ಆದರೆ ನಾನು ನಿನ್ನ ನಿರೀಕ್ಷೆಗಳನ್ನು ಪೂರೈಸಲು ಸಾಧ್ಯವಾಗಲಿಲ್ಲ. ನಾನು ನನ್ನ ಬೇಬಿಡಾಲನ್ನು ನೋಡಿಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ಈಗ ನಮ್ಮ ಮಗುವನ್ನು ಕೂಡ ನೋಡಿಕೊಳ್ಳಲು ಆಗುತ್ತಿಲ್ಲ. ಕ್ಷಮಿಸು, ದಯವಿಟ್ಟು ನನ್ನನ್ನು ಕ್ಷಮಿಸು. ಆದರೆ ನನಗೆ ಬೇರೆ ದಾರಿ ಇಲ್ಲ. ಆದರೆ ನಾನು ಪ್ರಾಮಿಸ್ ಮಾಡುತ್ತೇನೆ, ಈ ಕ್ಷಣವನ್ನು ನಾನು ನಮ್ಮ ಜೀವನದಲ್ಲಿ ಮತ್ತೆ ತರುತ್ತೇನೆ. ನೀನು ಸ್ವಲ್ಪ ಹುಷಾರಾದ ಮೇಲೆ ನಮ್ಮ ಮಗು ಈ ಜಗತ್ತಿಗೆ ಖಂಡಿತ ಬರುತ್ತದೆ, ಆದರೆ ಈಗಲ್ಲ ಎಂದನು. ಸಂಜೆಯಿಂದ ರಾತ್ರಿಯಾಗಿತ್ತು. ಅಭಿನವ್ ಸ್ವತಃ ಅದಿತಿಗೆ ಊಟ ಮಾಡಿಸಿ ಅವಳನ್ನು ಮತ್ತೆ ತನ್ನ ಕೋಣೆಗೆ ಕರೆತಂದನು. ಅದಿತಿಗೆ ಊಟ ಮಾಡಲು ಸ್ವಲ್ಪವೂ ಮನಸ್ಸಿರಲಿಲ್ಲ. ಆದರೆ ಅಭಿನವನ ಒತ್ತಾಯದ ಮುಂದೆ ಅವಳು ಏನು ಮಾಡಲು ಸಾಧ್ಯವಾಗಲಿಲ್ಲ.
ಅವನು ಅದಿತಿಯನ್ನು ಹಾಸಿಗೆಯ ಮೇಲೆ ಮಲಗಿಸಿದನು. ಆಗ ಅದಿತಿ ಕೂಡ ತನ್ನ ಕಣ್ಣುಗಳನ್ನು ಮುಚ್ಚಿದಳು. ನಿಧಾನವಾಗಿ ಅವಳು ನಿದ್ರೆಗೆ ಜಾರಿದಳು. ಆಗ ಅಭಿನವ್ ಅವಳ ಮುಖದ ಕಡೆಗೆ ನೋಡಿದನು. ಅವನಿಗೆ ಎಲ್ಲ ವಿಷಯಗಳು ನೆನಪಾದ ತಕ್ಷಣ ಅವನ ಹೃದಯ ಮತ್ತೆ ಒಮ್ಮೆ ನರಳಿತು ಮತ್ತು ಕಣ್ಣುಗಳಲ್ಲಿ ನೀರು ಜಿನುಗಿತು. ದೇವರು ಅವನನ್ನು ಏಕೆ ಇಷ್ಟು ಪರೀಕ್ಷಿಸುತ್ತಿದ್ದಾನೆ? ಈ ಹುಡುಗಿಯನ್ನು ಅವನು ತನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಾನೆ ಮತ್ತು ಅವಳೊಂದಿಗೆ ಸಾಮಾನ್ಯ ಜೀವನ ನಡೆಸಲು ಬಯಸುತ್ತಾನೆ. ಇದು ಅವನ ದೊಡ್ಡ ತಪ್ಪೇ? ಇದು ಅವನಿಗೆ ಶಿಕ್ಷೆ ನೀಡುತ್ತಿರುವಂತಹ ಮಹಾಪಾಪವೇ? ಅಭಿನವ್ ತನ್ನ ಸ್ಥಳದಿಂದ ಎದ್ದು ಅವಳ ಹಣೆಯ ಮೇಲೆ ಮೃದುವಾಗಿ ಮುತ್ತಿಟ್ಟು ಕೋಣೆಯಿಂದ ಹೊರಬಂದನು. ಅವನು ತನ್ನ ಸ್ಟಡಿ ರೂಮ್ಗೆ ಹೋಗಿ ಕೆಲವು ಪ್ರಮುಖ ವಿಡಿಯೋ ಕರೆಗಳನ್ನು ಹಾಜರಾಗಬೇಕಾಗಿತ್ತು. ಆದರೆ ಅವನ ಗಮನ ಸಭೆಗಳ ಕಡೆಗೆ ಇರಲಿಲ್ಲ. ಅವನು ಪದೇ ಪದೇ ಅದಿತಿ ಮತ್ತು ಅವರ ಮಗುವಿನ ಬಗ್ಗೆ ಯೋಚಿಸುತ್ತಿದ್ದನು ಮತ್ತು ಇನ್ನೊಂದೆಡೆ ವೈದ್ಯರು ಹೇಳಿದ ಮಾತುಗಳು ಅವನ ಕಿವಿಗಳಲ್ಲಿ ಮೊಳಗುತ್ತಿದ್ದವು. ಈ ಗರ್ಭಪಾತದಿಂದ ಅದಿತಿಯ ಜೀವಕ್ಕೆ ಅಪಾಯವಾಗಬಹುದು. ಏನು ಮಾಡಬೇಕೆಂದು ಅವನಿಗೆ ಅರ್ಥವಾಗುತ್ತಿರಲಿಲ್ಲ. ಅವನು ತನ್ನ ವ್ಯಾಪಾರ ಪಾಲುದಾರರಿಗೆ ಏನನ್ನು ಹೇಳದೆ ಲ್ಯಾಪ್ಟಾಪ್ ಅನ್ನು ಮುಚ್ಚಿ ಕಣ್ಣುಗಳನ್ನು ಮುಚ್ಚಿ ಕುಳಿತುಕೊಂಡನು. ಆದರೂ ಅವನಿಗೆ ಶಾಂತಿ ಸಿಗಲಿಲ್ಲ. ಹಾಗಾಗಿ ಅವನು ಸಿಗರೆಟ್ ಹಚ್ಚಿ ಸೇದತೊಡಗಿದನು. ಇನ್ನೊಂದೆಡೆ ಅಭಿನವ್ ಕೋಣೆಯಲ್ಲಿ ಇದ್ದಾಗ ನಿದ್ರಿಸಿದ್ದ ಅದಿತಿಗೆ ಇದ್ದಕ್ಕಿದ್ದಂತೆ ಎಚ್ಚರವಾಯಿತು. ಬಲವಂತವಾಗಿ ಊಟ ಮಾಡಿಸಿದ್ದರಿಂದ ಅವಳ ಹೊಟ್ಟೆಯಲ್ಲಿ ಸ್ವಲ್ಪ ನೋವು ಶುರುವಾಗಿತ್ತು ಮತ್ತು ವಾಕರಿಕೆ ಬರುತ್ತಿತ್ತು. ಅವಳು ಹಾಸಿಗೆಯ ಕಡೆಗೆ ನೋಡಿದಾಗ ಅಲ್ಲಿ ಅಭಿನವ್ ಇರಲಿಲ್ಲ. ಇಲ್ಲದಿದ್ದರೆ ಅವಳು ಅವನಿಗೆ ತನ್ನ ಸಮಸ್ಯೆಯನ್ನು ಹೇಳಬಹುದಿತ್ತು. ಅಭಿನವ್ ಅಲ್ಲಿ ಇಲ್ಲದಿರುವುದನ್ನು ನೋಡಿ ಅವಳು ತನ್ನ ಸ್ಥಳದಿಂದ ಎದ್ದು ಅವನನ್ನು ಕೋಣೆಯಲ್ಲೇ ಹುಡುಕಲು ಪ್ರಾರಂಭಿಸಿದಳು. ಒಂದು ಕಡೆ ಅಭಿನವ್ ಸಿಗುತ್ತಿರಲಿಲ್ಲ, ಇನ್ನೊಂದೆಡೆ ಅವಳಿಗೆ ಗಾಬರಿಯಾಗುತ್ತಿತ್ತು. ಅವಳಿಗೆ ಉಸಿರಾಡಲು ಕಷ್ಟವಾಗುತ್ತಿದೆ ಎನಿಸಿತು. ಹಾಗಾಗಿ ಅವಳು ಕೋಣೆಯಿಂದ ಹೊರಬಂದಳು. ಮನೆಯ ಎಲ್ಲ ದೀಪಗಳು ಆರಿ ಹೋಗಿದ್ದವು. ಕೇವಲ ರಾತ್ರಿಯ ಬಲ್ಬುಗಳಿಂದ ಸ್ವಲ್ಪ ಬೆಳಕು ಮಾತ್ರ ಇತ್ತು. ಅದಿತಿ ಕೂಡ ದೀಪವನ್ನು ಆನ್ ಮಾಡದೆ ಹಾಗೆಯೇ ಮೆಟ್ಟಿಲುಗಳನ್ನು ಇಳಿಯಲು ಶುರು ಮಾಡಿದಳು. ಆದರೆ ಅವಳು ಮೆಟ್ಟಿಲುಗಳ ಮೇಲೆ ಕಾಲಿಟ್ಟ ತಕ್ಷಣ ಆಕಸ್ಮಿಕವಾಗಿ ಅವಳ ಕಾಲು ಜಾರಿತು ಮತ್ತು ಅವಳು ಉರುಳುತ್ತಾ ಮೆಟ್ಟಿಲುಗಳಿಂದ ಕೆಳಗೆ ಬಿದ್ದಳು. ಜಾರುತ್ತಿದ್ದಂತೆಯೇ ಅವಳು ಜೋರಾಗಿ ಕಿರುಚಿದಳು. ಅದನ್ನು ಕೇಳಿದ ಅಭಿನವ್ ಥಟ್ಟನೆ ನಡುಗಿ ಹೋದನು ಮತ್ತು ಬೇಗನೆ ಸ್ಟಡಿ ರೂಮ್ನಿಂದ ಹೊರಗೆ ಬಂದನು. ಆದರೆ ಹೊರಗೆ ಬಂದ ತಕ್ಷಣ ಅವನ ಕಣ್ಣುಗಳು ಆಶ್ಚರ್ಯದಿಂದ ಹಿಗ್ಗಿದ್ದವು. ಕಾಲಿನಿಂದ ತಲೆಯವರೆಗೆ ಅವನು ನಡುಗುತ್ತಿದ್ದನು. ಏಕೆಂದರೆ ಅವನ ಬೇಬಿಡಾಲ್ ಅವನ ಎದುರಿಗೆ ಮೆಟ್ಟಿಲುಗಳಿಂದ ಕೆಳಗೆ ನೆಲದ ಮೇಲೆ ಬಿದ್ದಿದ್ದಳು ಮತ್ತು ಅವಳ ತಲೆಯಿಂದ ರಕ್ತ ಸೋರುತ್ತಿತ್ತು. ಅವನು ಬೇಗನೆ ಅವಳ ಕಡೆಗೆ ಓಡಿದನು. ಮನೆಯ ಎಲ್ಲ ಸೇವಕರು ಕೂಡ ಅಲ್ಲಿಗೆ ತಲುಪಿದ್ದರು ಮತ್ತು ಮನೀಷಾ ಕೂಡ. ಬೇಬಿಡಾಲ್, ಬೇಬಿಡಾಲ್, ದಯವಿಟ್ಟು ಕಣ್ಣು ತೆಗಿ ಎಂದು ಅಭಿನವ್ ಅವಳ ಮುಖವನ್ನು ಸವರಿದನು. ಆದರೆ ಅದಿತಿಯ ಕಣ್ಣುಗಳು ಸಂಪೂರ್ಣವಾಗಿ ಮುಚ್ಚಿದ್ದವು. ಅವಳ ನಾಡಿಮಿಡಿತ ಕೂಡ ಬಹಳ ನಿಧಾನವಾಗಿ ಇತ್ತು. ಅದನ್ನು ನೋಡಿ ಅಭಿನವ್ ತಕ್ಷಣ ಭಯಭೀತನಾದನು. ಆದರೆ ಮುಂದಿನ ಕ್ಷಣದಲ್ಲಿ ಧೈರ್ಯ ಮಾಡಿ ಅದಿತಿಯನ್ನು ತನ್ನ ತೋಳಲ್ಲಿ ಎತ್ತಿಕೊಂಡು ಬೇಗನೆ ಕಾರನ್ನು ತೆಗೆದುಕೊಂಡು ಹೊರಗೆ ಓಡಿದನು. ಅವಳನ್ನು ಕಾರಿನಲ್ಲಿ ಕುಳ್ಳಿರಿಸಿ ಅವನು ತಕ್ಷಣ ಆಸ್ಪತ್ರೆಯ ಕಡೆಗೆ ವೇಗವಾಗಿ ಚಲಿಸಿದನು.
ಆಸ್ಪತ್ರೆಯಲ್ಲಿ ಈ ಸಮಯದಲ್ಲಿ ಅವನಿಗೆ ತನ್ನ ಮೇಲೆ ತೀವ್ರ ಕೋಪ ಬರುತ್ತಿತ್ತು. ತನ್ನನ್ನೇ ಬಲವಾಗಿ ಹೊಡೆದುಕೊಳ್ಳಬೇಕೆಂದು ಅನಿಸುತ್ತಿತ್ತು. ತಾನು ಎಷ್ಟು ನಿರ್ಲಕ್ಷ್ಯ ಮಾಡಿದೆ ಎಂದು ಅವನು ತನ್ನ ಬೇಬಿಡಾಲನ್ನು ನೋಡಿಕೊಳ್ಳಲು ಸಂಪೂರ್ಣ ಪ್ರಯತ್ನ ಮಾಡುತ್ತಿದ್ದನು. ಆದರೆ ಸಾಧ್ಯವಾಗುತ್ತಿರಲಿಲ್ಲ. ಪ್ರತಿ ಬಾರಿ ಅವನ ನಿರ್ಲಕ್ಷ್ಯದಿಂದ ಅವನ ಬೇಬಿಡಾಲ್ನ ಜೀವ ಅಪಾಯಕ್ಕೆ ಸಿಲುಕುತ್ತಿತ್ತು ಮತ್ತು ಅವನು ಏನನ್ನೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಅವನು ಬೇಗನೆ ಅವಳನ್ನು ಎತ್ತಿಕೊಂಡು ಆಸ್ಪತ್ರೆಗೆ ತಲುಪಿದನು. ಅವನು ದಾರಿಯಲ್ಲಿ ವೈದ್ಯರಿಗೆ ಕರೆ ಮಾಡಿದ್ದನು. ಎಲ್ಲ ವ್ಯವಸ್ಥೆಗಳನ್ನು ಮೊದಲೇ ಮಾಡಲಾಗಿತ್ತು. ಅದಿತಿಯ ತಲೆಯಿಂದ ಇನ್ನೂ ರಕ್ತ ಸೋರುತ್ತಿತ್ತು. ಅವಳನ್ನು ಬೇಗನೆ ಆಪರೇಷನ್ ಥಿಯೇಟರ್ಗೆ ಕರೆದೊಯ್ಯಲಾಯಿತು. ಈ ಬಾರಿ ಕೂಡ ಮೊದಲೇ ಪೆಟ್ಟಾಗಿದ್ದ ಸ್ಥಳದಲ್ಲಿಯೇ ಗಾಯವಾಗಿತ್ತು. ವೈದ್ಯರು ಒಳಗೆ ಅವಳಿಗೆ ಚಿಕಿತ್ಸೆ ನೀಡುತ್ತಿದ್ದರು ಮತ್ತು ಹೊರಗೆ ಅಭಿನವ್ ತಳಮಳದಿಂದ ಓಡಾಡುತ್ತಿದ್ದನು. ಅವನಿಂದ ನಿಲ್ಲಲು ಸಾಧ್ಯವಾಗದಿದ್ದಾಗ ಅವನು ಆಪರೇಷನ್ ಥಿಯೇಟರ್ ಒಳಗೇ ಹೋಗಿಬಿಟ್ಟನು. ಅವನನ್ನು ನೋಡಿದ ನರ್ಸ್ ಅವನನ್ನು ತಡೆಯಲು ಪ್ರಯತ್ನಿಸಿದಳು. ಆದರೆ ಅವನು ಕೋಪದಿಂದ ವೈದ್ಯರ ಕಡೆಗೆ ನೋಡಿ, ಸುಮ್ಮನೆ ನಿಮ್ಮ ಚಿಕಿತ್ಸೆಯನ್ನು ಮುಂದುವರಿಸಿ, ಇಲ್ಲದಿದ್ದರೆ ಇದು ನಿಮ್ಮ ಕೊನೆಯ ಚಿಕಿತ್ಸೆಯಾಗುತ್ತದೆ ಎಂದನು. ವೈದ್ಯರು ಅಭಿನವನ ಕೋಪವನ್ನು ಚೆನ್ನಾಗಿ ತಿಳಿದಿದ್ದರು. ಆದ್ದರಿಂದ ಅವರು ಏನನ್ನೂ ಹೇಳಲಿಲ್ಲ. ಆಗ ಅಭಿನವ್ ಕೂಡ ಸುಮ್ಮನೆ ಒಂದು ಕಡೆ ಹೋಗಿ ನಿಂತು ಇನ್ನೂ ಪ್ರಜ್ಞಾಹೀನಳಾಗಿದ್ದ ತನ್ನ ಬೇಬಿಡಾಲನ್ನು ನೋಡತೊಡಗಿದನು. ವೈದ್ಯರು ಅವಳ ತಲೆಯ ಮೇಲೆ ಬ್ಯಾಂಡೇಜ್ ಮಾಡುತ್ತಿದ್ದರು. ಆದರೆ ಅವರು ಅದಿತಿಯ ಕೆಳಭಾಗಕ್ಕೆ ಡ್ರೆಸ್ಸಿಂಗ್ ಮಾಡಲು ಶುರು ಮಾಡಿದಾಗ ಅಭಿನವನ ಕಣ್ಣುಗಳು ಆಶ್ಚರ್ಯದಿಂದ ದೊಡ್ಡದಾದವು. ಅವನು ವೈದ್ಯರ ಕಡೆಗೆ ನೋಡಿದನು. ಅವರು ಅಸಮಾಧಾನದಿಂದ ಅವನನ್ನು ನೋಡುತ್ತಿದ್ದರು, ಏಕೆಂದರೆ ಈಗ ಅವರಿಗೆ ಇಷ್ಟವಿಲ್ಲದ ವಿಷಯ ನಡೆದಿತ್ತು. ಆದರೆ ಅಭಿನವ್ ಇದನ್ನೇ ಬಯಸಿದ್ದನು. ಆದರೆ ಅದು ಈ ರೀತಿ ಆಗಬೇಕೆಂದು ಅವನು ಎಂದಿಗೂ ಯೋಚಿಸಿರಲಿಲ್ಲ. ಸ್ವಲ್ಪ ಸಮಯದ ನಂತರ ಎಲ್ಲ ನರ್ಸುಗಳು ಅಲ್ಲಿಂದ ಹೋದರು. ಆದರೆ ವೈದ್ಯರು ಅಲ್ಲಿಯೇ ನಿಂತರು. ಅಭಿನವ್ ನಿಧಾನ ಹೆಜ್ಜೆಗಳಿಂದ ಅವರ ಕಡೆಗೆ ಬಂದು ಅದಿತಿಯ ಕಡೆಗೆ ನೋಡಿದನು. ಆಗ ಡಾಕ್ಟರ್ ಅವನ ಕಡೆಗೆ ನೋಡಿ, ಕ್ಷಮಿಸಿ, ಮಿಸ್ ಖನ್ನಾ ಅವರ ಗರ್ಭಪಾತ ಆಗಿದೆ. ತಲೆಯ ಗಾಯ ಅಷ್ಟೊಂದು ಗಂಭೀರವಾಗಿಲ್ಲ. ಆದ್ದರಿಂದ ಸ್ವಲ್ಪ ಸಮಯದಲ್ಲಿ ಅವರಿಗೆ ಪ್ರಜ್ಞೆ ಬರಲಿದೆ. ನೀವು ಇಲ್ಲಿಯೇ ನಿಂತು ಕಾಯಬಹುದು ಅಥವಾ ಹೊರಗಿನ ಕಾಯುವ ಕೋಣೆಯಲ್ಲಿಯೂ ಕುಳಿತುಕೊಳ್ಳಬಹುದು ಎಂದರು. ಇಷ್ಟನ್ನು ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಟು ಹೋದರು. ಆದರೆ ಅಭಿನವನ ಕಣ್ಣುಗಳಲ್ಲಿ ನೀರು ತುಂಬಿ ತನ್ನ ಬೇಬಿಡಾಲನ್ನು ನೋಡುತ್ತಲೇ ಉಳಿದನು. ಅವನ ಕಣ್ಣುಗಳ ಮುಂದೆ ಪದೇ ಪದೇ ಆ ಡ್ರಾಯಿಂಗಾಗಿ ಅದಿತಿ ಅತ್ತಿದ್ದು ನೆನಪಾಗುತ್ತಿತ್ತು. ಹೌದು, ಅವನು ಈ ಮಗುವನ್ನು ಬಯಸಿರಲಿಲ್ಲ. ಆದರೆ ಈ ರೀತಿ ಏನಾಗಬೇಕೆಂದು ಕೂಡ ಅವನು ಬಯಸಿರಲಿಲ್ಲ. ಆ ಮಗುವಿನ ಬಗ್ಗೆ ಅವನಿಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಆದರೆ ಕೇವಲ ಅದಿತಿಗೋಸ್ಕರ ಆ ಮಗುವನ್ನು ಗರ್ಭಪಾತ ಮಾಡಲು ಬಯಸಿದ್ದನು. ಆದರೆ ಈ ಎಲ್ಲವೂ ಹೇಗೆ ಆಗುತ್ತದೆ ಎಂದು ಅವನು ಊಹಿಸಿರಲಿಲ್ಲ. ಅವನ ಕಣ್ಣುಗಳಿಂದ ಕಣ್ಣೀರು ಹರಿಯತೊಡಗಿತು. ಕೇವಲ ಅದಿತಿಯಲ್ಲ, ಅವನು ಕೂಡ ತನ್ನ ಮಗುವನ್ನು ಕಳೆದುಕೊಂಡಿದ್ದನು. ಹೌದು, ಅವನು ಆ ಮಗುವಿಗೆ ಸಿದ್ಧನಾಗಿರಲಿಲ್ಲ. ಆದರೆ ಅದು ಅವನ ಸ್ವಂತ ಮಗು. ಪರಿಸ್ಥಿತಿ ಆ ಮಗುವನ್ನು ಈ ಜಗತ್ತಿಗೆ ತರುವಂತಿರಲಿಲ್ಲ. ಆದರೆ ಅದರ ಅಂತ್ಯ ಈ ರೀತಿ ಆಗಬೇಕೆಂದು ಅವನು ಎಂದಿಗೂ ಬಯಸಿರಲಿಲ್ಲ.
ಅವನು ಆ ಡ್ರಾಯಿಂಗಾಗಿ ಅದಿತಿ ಆ ರೀತಿ ಅಳುವುದನ್ನು ನೋಡಿದಾಗ ಬಹುಶಃ ಈ ಮಗುವೇ ಅದಿತಿಯ ಸ್ಥಿತಿಯನ್ನು ಸುಧಾರಿಸಬಹುದು ಎಂದು ಅವನ ಮನಸ್ಸಿನಲ್ಲಿ ಒಂದು ಮಾತಿತ್ತು. ಅವನು ತನ್ನ ಬೇಬಿಡಾಲನ್ನು ನೋಡಿಕೊಳ್ಳಲು ಸಾಧ್ಯವಾದರೆ ಆ ಮಗುವನ್ನು ಕೂಡ ನೋಡಿಕೊಳ್ಳುತ್ತಾನೆ ಎಂದು ಅನಿಸಿತ್ತು. ಆದರೆ ಈಗ ಅವನ ಈ ಯೋಚನೆಗೂ ಅಂತ್ಯ ಬಂದಿತ್ತು. ಅಭಿನವ್ ಮತ್ತು ಅದಿತಿ ತಮ್ಮ ಮಗುವನ್ನು ಕಳೆದುಕೊಂಡಿದ್ದರು ಮತ್ತು ಈ ವಿಷಯವು ಅವನನ್ನು ಸಂಪೂರ್ಣವಾಗಿ ಕಂಗೆಡಿಸಿತ್ತು. ಅವನ ಹೃದಯ ತೀವ್ರವಾಗಿ ನಡುಗುತ್ತಿತ್ತು. ಅವನು ತನ್ನ ಬೇಬಿಡಾಲನ್ನು ಮುಟ್ಟಲು ಕೂಡ ಸಾಧ್ಯವಾಗುತ್ತಿರಲಿಲ್ಲ. ಅವಳಿಗೆ ಏನು ಉತ್ತರ ಕೊಡುತ್ತಾನೆ? ಒಂದು ವೇಳೆ ಅವಳಿಗೆ ಗೊತ್ತಾದರೆ ಏನು ಮಾಡುತ್ತಾಳೆ? ತಾನು ಏಕೆ ಇಷ್ಟು ದುರ್ಬಲನಾದೆ? ತನ್ನ ಬೇಬಿಡಾಲನ್ನು ರಕ್ಷಿಸಲು ಸಾಧ್ಯವಾಗಲಿಲ್ಲ ಮತ್ತು ತನ್ನ ಮಗುವನ್ನು ಉಳಿಸಿಕೊಳ್ಳಲು ಕೂಡ ಆಗಲಿಲ್ಲ. ಇಡೀ ಜಗತ್ತು ಅವನ ಕಾಲುಗಳ ಕೆಳಗಿದೆ. ಆದರೆ ಅವನು ತನಗಾಗಿ ಮತ್ತು ತನ್ನ ಬೇಬಿಡಾಲ್ಗಾಗಿ ಏನನ್ನು ಮಾಡಲು ಸಾಧ್ಯವಾಗದಷ್ಟು ನಿಸ್ಸಹಾಯಕನಾಗಿದ್ದಾನೆ. ಅದಿತಿಯ ಸ್ಥಿತಿ ಅವನಿಂದ ನೋಡಲು ಆಗಲಿಲ್ಲ. ಆದ್ದರಿಂದ ಅವನು ತನ್ನ ಕಣ್ಣೀರನ್ನು ಒರೆಸಿಕೊಂಡು ಬೇಗನೆ ಆಪರೇಷನ್ ಥಿಯೇಟರ್ನಿಂದ ಹೊರ ನಡೆದನು. ಅವನು ಹೊರಗೆ ಹೋದ ತಕ್ಷಣವೇ ಅದಿತಿಯ ಕಣ್ಣುಗಳು ಮಿಟುಕಿಸಿದವು. ವೈದ್ಯರ ಕೋಣೆಯಲ್ಲಿ ಅಭಿನವ್ ಹೊರಗೆ ಬಂದು ತನ್ನ ಹಣೆಯ ಮೇಲೆ ಕೈ ಇಟ್ಟುಕೊಂಡು ಮುಖವನ್ನು ಕೆಳಗೆ ಮಾಡಿ ಕುರ್ಚಿಯ ಮೇಲೆ ಕುಳಿತುಕೊಂಡನು. ಆದರೆ ತಕ್ಷಣವೇ ಒಬ್ಬ ನರ್ಸ್ ಅವನ ಬಳಿಗೆ ಬಂದು ವೈದ್ಯರ ಕೋಣೆಗೆ ಹೋಗುವಂತೆ ಹೇಳಿದಳು. ಅವನು ತನ್ನ ಸ್ಥಳದಿಂದ ಎದ್ದು ವೈದ್ಯರ ಕೋಣೆಯ ಕಡೆಗೆ ನಡೆದನು. ಅಭಿನವ್ ಮತ್ತು ಡಾಕ್ಟರ್ ಇಬ್ಬರು ಪರಸ್ಪರ ಎದುರು ಬದುರಾಗಿ ಕುಳಿತಿದ್ದರು. ಇಬ್ಬರಲ್ಲಿ ಯಾರೂ ಮಾತನಾಡಿರಲಿಲ್ಲ. ಕೊನೆಗೆ ಡಾಕ್ಟರ್ ಅವರೇ ಮೌನ ಮುರಿದು, ಏನಾಯಿತು ಮಿಸ್ಟರ್ ಖನ್ನಾ, ನೀವು ಯಾಕೆ ಸುಮ್ಮನಿದ್ದೀರಾ? ಕೊನೆಗೂ ನೀವು ಬಯಸಿದ್ದೇ ತಾನೇ ಆಗಿದ್ದು. ನಿಮ್ಮ ಮತ್ತು ಮಿಸ್ ಖನ್ನಾ ಅವರ ಮಗು ಈ ಜಗತ್ತಿನಲ್ಲಿ ಇಲ್ಲ. ಈ ವಿಷಯಕ್ಕೆ ನಿಮಗೆ ಯಾವುದೇ ನೋವು ಆಗಬಾರದು. ಏಕೆಂದರೆ ನೀವೇ ಮಿಸ್ ಖನ್ನಾ ಅವರ ಗರ್ಭಪಾತ ಮಾಡಿಸಲು ಬಯಸಿದ್ದೀರಿ. ನೀವೇ ಈ ಮಗುವನ್ನು ಕಳೆದುಕೊಳ್ಳಲು ಬಯಸಿದ್ದೀರಿ. ಹಾಗಾದರೆ ಈಗ ಏಕೆ ಇಷ್ಟು ದುಃಖಿತರಾಗಿದ್ದೀರಾ ಎಂದರು. ನೋಡಿ, ನಿಮಗೆ ಏನು ಅನಿಸುತ್ತಿದೆ ಎಂದು ನನಗೆ ಗೊತ್ತಿಲ್ಲ. ಆದರೆ ನಾನು ಇಷ್ಟಂತೂ ಹೇಳುತ್ತೇನೆ, ನೀವೇ ನಿಮ್ಮನ್ನು ಸಂಭಾಳಿಸಿಕೊಳ್ಳಿ. ಏಕೆಂದರೆ ಪ್ರಜ್ಞೆ ಬಂದ ಮೇಲೆ ನೀವೇ ಮಿಸ್ ಖನ್ನಾ ಅವರನ್ನು ಸಂಭಾಳಿಸಬೇಕು. ಬಹುಶಃ ಇನ್ನೂ ಅವರಿಗೆ ನೆನಪು ಮರಳಿ ಬಂದಿಲ್ಲದಿರಬಹುದು. ಆದರೆ ಈ ಆಘಾತದಿಂದ ಅವರ ನೆನಪು ಸಂಪೂರ್ಣವಾಗಿ ಮರಳಿ ಬರುವ ಎಲ್ಲ ಸಾಧ್ಯತೆಗಳಿವೆ. ಅಂತಹ ಪರಿಸ್ಥಿತಿಯಲ್ಲಿ ಅವರಿಗೆ ಗರ್ಭಪಾತವಾಗಿದೆ ಎಂಬ ವಿಷಯವನ್ನು ಮುಚ್ಚಿಡುವುದು ಬಹಳ ಕಷ್ಟವಾಗುತ್ತದೆ. ಅವರು ಈಗಾಗಲೇ ಮಾನಸಿಕವಾಗಿ ತುಂಬ ತೊಂದರೆಗೆ ಒಳಗಾಗಿರುತ್ತಾರೆ ಮತ್ತು ಅದರ ಮೇಲೆ ಈ ವಿಷಯವು ಅವರ ಮೇಲೆ ಎಷ್ಟು ಪರಿಣಾಮ ಬೀರುತ್ತದೆ ಎಂದು ನಾವು ಊಹಿಸಲು ಸಾಧ್ಯವಿಲ್ಲ. ಏಕೆಂದರೆ ತಾಯಿಗೆ ತನ್ನ ಮಗುವನ್ನು ಕಳೆದುಕೊಳ್ಳುವುದು ಸಣ್ಣ ವಿಷಯವಲ್ಲ. ಹೌದು, ಅವರ ವಯಸ್ಸು ಕಡಿಮೆ ಇರಬಹುದು, ಆದರೆ ಭಾವನೆಗಳಿಗೆ ವಯಸ್ಸಿನೊಂದಿಗೆ ಯಾವುದೇ ಸಂಬಂಧವಿರುವುದಿಲ್ಲ. ನೀವು ನನ್ನ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಿ ಎಂದು ಭಾವಿಸುತ್ತೇನೆ ಎಂದು ಹೇಳಿ ಡಾಕ್ಟರ್ ತಮ್ಮ ಮಾತನ್ನು ಮುಗಿಸಿದರು. ಅದಕ್ಕೆ ಅಭಿನವ್ ಒಂದು ದೀರ್ಘ ಉಸಿರು ತೆಗೆದುಕೊಂಡು ಅಲ್ಲಿಯೇ ನಿಂತು ಬಾಗಿಲಿನ ಕಡೆಗೆ ನಡೆದನು. ಆದರೆ ಹಿಂತಿರುಗಿ ನೋಡದೆ, ತಾಯಿಗೆ ತನ್ನ ಮಗುವನ್ನು ಕಳೆದುಕೊಳ್ಳುವುದು ಕಷ್ಟವಾದರೆ ತಂದೆಗೂ ಅದು ಸುಲಭವಲ್ಲ. ಭಾವನೆಗಳಿಗೆ ಕೇವಲ ವಯಸ್ಸಿನೊಂದಿಗೆ ಮಾತ್ರವಲ್ಲ, ಲಿಂಗದೊಂದಿಗೂ ಯಾವುದೇ ಸಂಬಂಧವಿರುವುದಿಲ್ಲ ಎಂದನು. ಇಷ್ಟನ್ನು ಹೇಳಿ ಅವನು ಬೇಗನೆ ಹೊರಗೆ ಬಂದು ಆಪರೇಷನ್ ಥಿಯೇಟರ್ ಕಡೆಗೆ ನಡೆದನು. ಆದರೆ ಅವನು ಓಟಿಯ ಒಳಗೆ ಬಂದ ತಕ್ಷಣ ಅವನ ಕಣ್ಣುಗಳು ದೊಡ್ಡದಾದವು. ಏಕೆಂದರೆ ಹಾಸಿಗೆಯಿಂದ ಅದಿತಿ ಮಾಯವಾಗಿದ್ದಳು. ಅವನು ಸಂಪೂರ್ಣವಾಗಿ ನಿರ್ಜೀವವಾದಂತೆ ನಿಂತಿದ್ದಾಗ ಅವನ ಹಿಂದಿನಿಂದ ಒಬ್ಬ ನರ್ಸ್ ಬಂದು ಮಿಸೆಸ್ ಖನ್ನಾ ಅವರನ್ನು ಅವರ ವೈಯಕ್ತಿಕ ವಾರ್ಡ್ಗೆ ಸ್ಥಳಾಂತರಿಸಲಾಗಿದೆ. ನೀವು ಅಲ್ಲಿಗೆ ಹೋಗಿ ಅವರನ್ನು ನೋಡಬಹುದು. ಅವರಿಗೆ ಯಾವುದೇ ಸಮಯದಲ್ಲಿ ಪ್ರಜ್ಞೆ ಬರಬಹುದು ಎಂದಳು. ಅಭಿನವ್ ಆ ನರ್ಸ್ನ ಮಾತನ್ನು ಕೇಳಿದ ತಕ್ಷಣ ಬೇಗನೆ ಅದಿತಿಯ ರೂಮಿನ ಕಡೆಗೆ ಓಡಿದನು. ಒಂದು ಕ್ಷಣದಲ್ಲಿ ಯಾರೋ ತನ್ನ ಎದೆಯಿಂದ ಜೀವ ತೆಗೆದಂತೆ ಅನಿಸಿತ್ತು. ಅದಿತಿಯನ್ನು ಆ ಹಾಸಿಗೆ ಮೇಲೆ ಕಾಣದೆ ಅವನಿಗೆ ಕಾಲುಗಳ ಕೆಳಗಿನ ಭೂಮಿ ಜರುಗಿದಂತಾಗಿತ್ತು. ತನ್ನ ಪ್ರಾಣ ಹೊರಟು ಹೋಗುತ್ತಿದೆ ಎಂದು ಅನಿಸಿತು. ಅವನು ಅದಿತಿಯ ರೂಮಿಗೆ ಬಂದಾಗ ಅವಳ ಕಣ್ಣುಗಳು ಮುಚ್ಚಿದ್ದವು. ಆದರೆ ಅವನು ಅದಿತಿಯ ಹತ್ತಿರ ಬಂದ ತಕ್ಷಣ ಅಭಿನವನ ಕಣ್ಣುಗಳು ದೊಡ್ಡದಾದವು. ಏಕೆಂದರೆ ಅದಿತಿಯ ಕೆನ್ನೆಗಳ ಮೇಲೆ ಕಣ್ಣೀರು ನೆಲೆಸಿತ್ತು. ಇದು ಅವಳಿಗೆ ಪ್ರಜ್ಞೆ ಬಂದಿದೆ ಮತ್ತು ಅವಳು ಬೇಕಂತಲೇ ತನ್ನ ಕಣ್ಣುಗಳನ್ನು ಮುಚ್ಚಿದ್ದಾಳೆ ಎಂಬುದಕ್ಕೆ ಸಾಕ್ಷಿಯಾಗಿತ್ತು. ಈ ಸಮಯದಲ್ಲಿ ಅದಿತಿ ಇದ್ದ ಸ್ಥಿತಿಯಲ್ಲಿ ಹಾಗೆಯೇ ಕಣ್ಣು ಮುಚ್ಚಿ ಮಲಗಿರುವುದು ಅಭಿನವ್ಗೆ ಅರ್ಥವಾಗಲಿಲ್ಲ. ಆದ್ದರಿಂದ ಅವನು ಬೇಗನೆ ಅವಳ ಕೈ ಹಿಡಿದು ಬೇಬಿ ಡಾಲ್ ಎಂದು ಕರೆದನು. ಇದಕ್ಕಿಂತ ಹೆಚ್ಚು ಅದಿತಿ ತನ್ನನ್ನು ತಾನು ಸಂಭಾಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವಳು ತನ್ನ ಕಣ್ಣುಗಳನ್ನು ತೆರೆದಳು ಮತ್ತು ಅಭಿನವನ ಕಡೆಗೆ ನೋಡುತ್ತಾ ಅಳಲು ಪ್ರಾರಂಭಿಸಿದಳು. ಅಭಿನವನ ಹೃದಯ ಒಮ್ಮೆಗೆ ಜೋರಾಗಿ ಬಡಿದುಕೊಂಡಿತು. ಅದಿತಿ ಹೀಗೆ ಅಳುವುದು ಬಹುಶಃ ಅವಳ ನೆನಪು ಮರಳಿ ಬಂದಿದೆ ಎಂಬುದರ ಸೂಚನೆಯಾಗಿತ್ತು. ಅವನು ಬೇಗನೆ ಬಗ್ಗಿ ಅವಳನ್ನು ಸ್ವಲ್ಪ ಮೇಲೆತ್ತಿ ತನ್ನ ಎದೆಗೆ ಬಿಗಿದಪ್ಪಿಕೊಂಡನು. ಆಗ ಅದಿತಿ ಅಳುವುದು ಇನ್ನಷ್ಟು ಹೆಚ್ಚಾಯಿತು. ಅವಳು ತನ್ನ ಮುಷ್ಟಿಗಳಲ್ಲಿ ಅಭಿನವನ ಬಟ್ಟೆಗಳನ್ನು ಹಿಡಿದುಕೊಂಡಳು. ಆದರೆ ಇದ್ದಕ್ಕಿದ್ದಂತೆ ಅವಳ ಕಣ್ಣುಗಳಿಗೆ ಅವನ ಬಟ್ಟೆಯ ಮೇಲಿನ ರಕ್ತದ ಕಲೆಯ ಭಾಗ ಕಂಡಿತು. ಇದು ಅದಿತಿಯ ತಲೆಯಿಂದ ಹರಿದ ರಕ್ತದ ಕಲೆಯಾಗಿತ್ತು. ಅಭಿನವ್ ಅವಳನ್ನು ತನ್ನ ತೋಳಲ್ಲಿ ಎತ್ತಿಕೊಂಡಾಗ ಅವಳ ತಲೆಯಿಂದ ಹರಿಯುತ್ತಿದ್ದ ರಕ್ತ ಅವನ ಬಟ್ಟೆಗೆ ಅಂಟಿತ್ತು. ಅದನ್ನು ಅವನು ಇನ್ನೂ ಸ್ವಚ್ಛಗೊಳಿಸಿರಲಿಲ್ಲ. ಅವನಿಗೆ ತನ್ನದೇ ಪ್ರಜ್ಞೆ ಎಲ್ಲಿದೆ? ಅವನು ತನ್ನ ಬೇಬಿ ಡಾಲನ್ನು ಈ ಸ್ಥಿತಿಯಲ್ಲಿ ನೋಡಿ ಶೂನ್ಯನಂತಾಗಿದ್ದನು. ಅದಿತಿಯ ಕಣ್ಣುಗಳಲ್ಲಿ ನೋಡ ನೋಡುತ್ತಲೇ ಕೋಪ ಇಳಿದು ಬಂತು ಮತ್ತು ಅವಳು ಒಂದು ಸಲಕ್ಕೆ ತನ್ನನ್ನು ಅಭಿನವನಿಂದ ಬೇರ್ಪಡಿಸಿಕೊಂಡಳು. ಅಭಿನವ್ ತಕ್ಷಣ ಆಶ್ಚರ್ಯಗೊಂಡನು. ಆದರೆ ಬಹುಶಃ ಅದಿತಿಗೆ ಏನೂ ನೆನಪಾಗಿಲ್ಲ ಮತ್ತು ಈ ಸಮಯದಲ್ಲಿ ಅವಳ ಸ್ಥಿತಿ ಸರಿಯಿಲ್ಲ ಎಂದು ಯೋಚಿಸಿ ಅವನು ಅವಳಿಗೆ ಏನನ್ನೂ ಹೇಳಲಿಲ್ಲ. ಕೇವಲ ಅವಳ ಕಣ್ಣೀರನ್ನು ಒರೆಸಿ ಅವಳ ತಲೆಯ ಮೇಲೆ ಕೈಯಾಡಿಸಿ ಡಾಕ್ಟರನ್ನು ಕರೆಯಲು ಹೋದನು. ಡಾಕ್ಟರ್ ಅವನ ಕರೆಯ ಮೇರೆಗೆ ಬೇಗನೆ ಬಂದು ಅದಿತಿಯನ್ನು ಪರೀಕ್ಷಿಸಲು ಶುರು ಮಾಡಿದರು. ಇವರ ಆರೋಗ್ಯ ಈಗ ಮೊದಲಿನದಕ್ಕಿಂತ ಉತ್ತಮವಾಗಿದೆ. ಆದರೆ ಒಂದು ಎರಡು ದಿನ ಆಸ್ಪತ್ರೆಯಲ್ಲೇ ಇದ್ದರೆ ಉತ್ತಮ ಎಂದು ಡಾಕ್ಟರ್ ಹೇಳಿದ ತಕ್ಷಣ ಅದಿತಿ ತಕ್ಷಣವೇ, ಇಲ್ಲ, ನಾನು ಇಲ್ಲಿ ಇರಲಾರೆ, ನನಗೆ ಈಗಲೇ ಮನೆಗೆ ಹೋಗಬೇಕು ಎಂದಳು. ಅದಿತಿಯ ಮಾತನ್ನು ಕೇಳಿ ಅಭಿನವ್ ಆಶ್ಚರ್ಯದಿಂದ ಅವಳ ಕಡೆಗೆ ನೋಡಿದನು. ಏಕೆಂದರೆ ಅವಳ ಮಾತುಗಳಲ್ಲಿ ಈ ಸಮಯದಲ್ಲಿ ಯಾವುದೇ ತುಂಟತನವಿರಲಿಲ್ಲ ಅಥವಾ ಹಠಮಾರಿತನವಿರಲಿಲ್ಲ. ಇದ್ದಿದ್ದರೆ ಕೇವಲ ಒಂದು ಗಂಭೀರತೆ. ಇದು ಸಾಮಾನ್ಯವಾಗಿ ಅದಿತಿಯ ಮಾತುಗಳಲ್ಲಿ ಕಡಿಮೆ ಕಾಣುತ್ತಿತ್ತು. ಅವಳ ಸ್ವಭಾವದಲ್ಲಿ ಯಾವಾಗಲೂ ಒಂದು ಮಗುವಿನ ತನವಿತ್ತು. ಅದು ಈ ಸಮಯದಲ್ಲಿ ಬಹುಶಃ ಎಲ್ಲೋ ಮಾಯವಾಗಿತ್ತು. ಬೇರೆ ಯಾರಾದರೂ ಆಗಿದ್ದರೆ ಬಹುಶಃ ಅವಳ ಮಾತುಗಳಲ್ಲಿನ ಈ ಸಣ್ಣ ವ್ಯತ್ಯಾಸವನ್ನು ಗುರುತಿಸುತ್ತಿರಲಿಲ್ಲ. ಆದರೆ ಅಭಿನವ್ಗೆ ಅದಿತಿಗೆ ಸಂಬಂಧಿಸಿದ ಪ್ರತಿಯೊಂದು ಸಣ್ಣ ವಿಷಯವೂ ದೊಡ್ಡದಾಗಿತ್ತು. ಆದರೆ ಅದಿತಿ ಅಭಿನವನ ಕಣ್ಣುಗಳನ್ನು ತನ್ನ ಮೇಲೆ ಕಂಡ ತಕ್ಷಣ ತನ್ನ ನೋಟವನ್ನು ಕೆಳಗಿಳಿಸಿದಳು ಮತ್ತು ಈ ವಿಷಯವು ಅಭಿನವನ ಸಂದೇಹವನ್ನು ಇನ್ನಷ್ಟು ಹೆಚ್ಚಿಸಿತು. ಅದಿತಿ ಹೇಳಿದ ಮೇಲೆ ಅಭಿನವ್ ಅವಳನ್ನು ಮನೆಗೆ ಕರೆತಂದನು. ಮನೆಗೆ ಬರುತ್ತಿದ್ದಂತೆಯೇ ಅದಿತಿ ಅಭಿನವನನ್ನು ಹಿಂದೆ ಬಿಟ್ಟು ನೇರವಾಗಿ ತನ್ನ ಕೋಣೆಯ ಕಡೆಗೆ ಸಾಗಿ ಹಾಸಿಗೆಯ ಮೇಲೆ ಮಲಗಿದಳು. ಅಭಿನವ್ಗೆ ಅವಳ ಈ ವರ್ತನೆ ತುಂಬ ವಿಚಿತ್ರವೆನಿಸಿತು. ಆದರೆ ನಂತರ ಅವಳ ಆರೋಗ್ಯದ ಬಗ್ಗೆ ಯೋಚಿಸಿ ಅವನು ಅವಳಿಗೆ ಏನನ್ನೂ ಹೇಳಲಿಲ್ಲ. ಆದರೆ ಅವನು ಅವಳೊಂದಿಗೆ ಮಾತನಾಡಲು ಬಯಸುತ್ತಿದ್ದನು. ಏಕೆಂದರೆ ಅದಿತಿಗೆ ಎಲ್ಲವೂ ನೆನಪಾಗಿದ್ದರೆ ಅವಳೊಂದಿಗೆ ಮಾತನಾಡುವುದು ಬಹಳ ಮುಖ್ಯವಾಗಿತ್ತು. ಅವಳೊಂದಿಗೆ ನಡೆದದ್ದನ್ನು ಅಭಿನವ್ ಬದಲಾಯಿಸಲು ಸಾಧ್ಯವಿರಲಿಲ್ಲ. ಆದರೆ ಈಗ ಅವಳ ಗಾಯಗಳಿಗೆ ಮುಲಾಮು ಹಚ್ಚುವುದು ಬಹಳ ಮುಖ್ಯವಾಗಿತ್ತು. ಇಲ್ಲಿಯವರೆಗೆ ಅದಿತಿ ಇದ್ದ ಸ್ಥಿತಿಯಲ್ಲಿ ಅವಳನ್ನು ಸಂಭಾಳಿಸುವುದು ಅಷ್ಟೊಂದು ಕಷ್ಟವಾಗಿರಲಿಲ್ಲ. ಆದರೆ ಈಗ ಆಗುವುದಿತ್ತು. ಏಕೆಂದರೆ ನೆನಪು ಬಂದ ತಕ್ಷಣ ಆ ಜಾಗಕ್ಕೆ ತಲುಪಿದ ಮೇಲೆ ಏನಾಯಿತು ಮತ್ತು ಅದಕ್ಕಿಂತ ಮುಂಚೆ ಏನಾಗಿತ್ತು ಎಲ್ಲವೂ ಅವಳಿಗೆ ನೆನಪಾಗುತ್ತಿತ್ತು. ಅಭಿನವ್ ಅವಳನ್ನು ಯಾವ ರೀತಿ ತನ್ನಿಂದ ದೂರ ಮಾಡಿದ್ದನು, ಈ ವಿಷಯವನ್ನು ಅದಿತಿ ಎಂದಿಗೂ ಮರೆಯುವವಳಲ್ಲ. ಮತ್ತು ಬಹುಶಃ ಅವಳ ದೊಡ್ಡ ಗಾಯ ಇದೇ ಆಗಿರಬಹುದು. ನಾಗರ ಮತ್ತು ದನಿ ಅವಳ ದೇಹಕ್ಕೆ ನೀಡಿದ ಗಾಯಗಳು ಬೇರೆಯಾಗಿದ್ದವು. ಆದರೆ ಅಭಿನವನಿಂದ ಅವಳಿಗೆ ಆದ ಗಾಯವು ಅತ್ಯಂತ ದೊಡ್ಡದಾಗಿತ್ತು ಮತ್ತು ನೇರವಾಗಿ ಹೃದಯದ ಮೇಲಾಗಿತ್ತು. ಅಭಿನವ್ ಕೂಡ ಅವಳ ಹಿಂದೆ ಕೋಣೆಗೆ ಬಂದಾಗ ಅದಿತಿ ಸುಮ್ಮನೆ ಹಾಸಿಗೆಯ ಮೇಲೆ ಮಲಗಿದ್ದಳು. ಬೇಬಿ ಡಾಲ್, ನೀನು ಹುಷಾರಾಗಿದ್ದೀಯಲ್ಲವಾ ಎಂದು ಅವನು ಕೇಳಿದನು. ಆದರೆ ಅದಿತಿಯ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಆಗ ಅಭಿನವ್ ಅವಳ ಹತ್ತಿರ ಬಂದನು ಮತ್ತು ನಂತರ ಮಂಡಿಯೂರಿ ನೆಲದ ಮೇಲೆ ಕುಳಿತು ಅವಳ ಕೈ ಹಿಡಿದು ತನ್ನ ಇನ್ನೊಂದು ಕೈಯಿಂದ ಅವಳ ಕೂದಲನ್ನು ಸವರಿದನು ಮತ್ತು ನೀನು ಹುಷಾರಾಗಿ ಇದ್ದೀಯಾ ಅಲ್ಲವಾ, ಏನಾದರೂ ಚೆನ್ನಾಗಿ ಅನಿಸದಿದ್ದರೆ ನಾವು ಮತ್ತೆ ಡಾಕ್ಟರ್ ಬಳಿ ಹೋಗಬಹುದು, ಬೇರೆಲ್ಲಿಗಾದರೂ ಹೋಗಲು ಮನಸ್ಸಿದ್ದರೆ ಅದನ್ನು ಹೇಳಬಹುದು, ನಿನಗೆ ಏನಾದರೂ ತರಿಸಲೇ, ಹಸಿವಾಗಿರಬಹುದು ಅಲ್ಲವಾ ಎಂದನು. ಇದನ್ನು ಹೇಳುವಾಗ ಅಭಿನವನ ಧ್ವನಿ ಕೂಡ ನಡುಗುತ್ತಿತ್ತು. ಅವನು ಅದಿತಿಯ ಮುಖದ ಕಡೆಗೆ ನೋಡಲು ಕೂಡ ಸಾಧ್ಯವಾಗುತ್ತಿರಲಿಲ್ಲ. ಒಳಗೊಳಗೆ ಅವನಿಗೆ ತುಂಬ ಅಪರಾಧಿ ಭಾವನೆ ಮೂಡುತ್ತಿತ್ತು. ಮಗುವನ್ನು ಗರ್ಭಪಾತ ಮಾಡಲು ಅವನು ತನ್ನನ್ನು ಬಲಪಡಿಸಿ ನಿರ್ಧಾರ ತೆಗೆದುಕೊಂಡಿದ್ದನು. ಆದರೆ ಈಗ ಅದನ್ನು ಕಳೆದುಕೊಂಡ ನಂತರ ಇದೆಲ್ಲವೂ ತನ್ನಿಂದಲೇ ಆಗಿದೆ ಎಂದು ಅವನಿಗೆ ಅನಿಸುತ್ತಿತ್ತು. ಅವನು ಈ ಸಮಯದಲ್ಲಿ ಬಹಳ ಪಶ್ಚಾತ್ತಾಪದಲ್ಲಿದ್ದನು. ಒಂದು ವೇಳೆ ಅವನು ಮತ್ತು ಅದಿತಿ ಎಂದಿಗೂ ಒಂದಾಗಿರದಿದ್ದರೆ ಇಂದು ಅದಿತಿಗೆ ಈ ಸ್ಥಿತಿ ಆಗುತ್ತಿರಲಿಲ್ಲ. ಇಲ್ಲ, ನನಗೆ ಏನೂ ಬೇಡ, ನನಗೆ ಸ್ವಲ್ಪ ಹೊತ್ತು ಮಲಗಬೇಕು, ನನಗೆ ಆಯಾಸವಾದಂತೆ ಅನಿಸುತ್ತಿದೆ ಎಂದು ಅದಿತಿ ಕೇವಲ ಅಳೆದು ತೂಗಿದ ಉತ್ತರ ನೀಡಿ ಸುಮ್ಮನಾದಳು. ಅವಳು ತನ್ನ ಕಣ್ಣುಗಳನ್ನು ಕೂಡ ತೆರೆಯಲಿಲ್ಲ. ಅವಳು ಹೀಗೆ ಇರುವುದನ್ನು ನೋಡಿ ಅಭಿನವನ ಹೃದಯ ಒಳಗೊಳಗೆ ಒಡೆದು ಹೋಗುತ್ತಿತ್ತು. ಆದರೆ ಅವನು ಏನು ಮಾಡಲಿ? ಆದ್ದರಿಂದ ಸುಮ್ಮನೆ ಅವಳನ್ನು ನೋಡುತ್ತಾ ಮತ್ತು ಅವಳ ತಲೆಯನ್ನು ನೇವರಿಸುತ್ತಾ ಕುಳಿತನು. ಮತ್ತು ಇದೆಲ್ಲದರ ನಡುವೆ ಯಾವಾಗ ತಾನೇ ನಿದ್ರೆಗೆ ಜಾರಿದನು ಎಂದು ಅವನಿಗೆ ತಿಳಿಯಲಿಲ್ಲ. ಅವನು ಹಾಗೆಯೇ ಕೆಳಗೆ ನೆಲದ ಮೇಲೆ ಕುಳಿತು ಸೈಡ್ ಟೇಬಲ್ಗೆ ಆನಿಸಿ ನಿದ್ರಿಸಿದ್ದನು. ತುಂಬ ಹೊತ್ತಿನ ನಂತರ ಅಭಿನವನ ಕೈ ಸಡಿಲವಾದಾಗ ಅದಿತಿ ತನ್ನ ಕಣ್ಣುಗಳನ್ನು ತೆರೆದಳು ಮತ್ತು ಅಭಿನವನ ಮುಖದ ಕಡೆಗೆ ನೋಡಲು ಶುರು ಮಾಡಿದಳು.
ನೋಡ ನೋಡುತ್ತಲೇ ಅವಳ ಕಣ್ಣುಗಳಿಂದ ಕಣ್ಣೀರು ಹರಿಯಲು ಶುರುವಾಯಿತು. ಈ ಸಮಯದಲ್ಲಿ ಅವಳ ಕಣ್ಣುಗಳು ತುಂಬ ಕೆಂಪಾಗಿ ಕಾಣುತ್ತಿದ್ದವು. ಎಷ್ಟೋ ಕಣ್ಣೀರಿನ ಹನಿಗಳು ಒಳಗೆಯೇ ಹಿಸುಕಿದಂತಾಗಿತ್ತು. ನೋವಿನ ಅಲೆಗಳು ಕೆಂಪು ಬಣ್ಣವಾಗಿ ಕಣ್ಣುಗಳ ಅಂಚುಗಳಲ್ಲಿ ತೇಲುತ್ತಿದ್ದವು. ಅವಳು ಬಹಳ ನಿಧಾನವಾಗಿ ಅಭಿನವನ ಇನ್ನೊಂದು ಕೈಯಿಂದ ತನ್ನ ಕೈಯನ್ನು ಬಿಡಿಸಿಕೊಂಡಳು. ಆದರೆ ಇದ್ದಕ್ಕಿದ್ದಂತೆ ಚಲನೆಯಿಂದಾಗಿ ಅಭಿನವ್ ಒಂದು ಕ್ಷಣ ಅಲುಗಾಡಿದನು. ಆದರೆ ಅದಿತಿ ಮತ್ತೆ ಕಣ್ಣು ಮುಚ್ಚಿ ಮಲಗಿದಂತೆ ನಟಿಸಿದಾಗ ಅವನು ಕೂಡ ತನ್ನ ಕಣ್ಣುಗಳನ್ನು ಮುಚ್ಚಿಕೊಂಡನು. ಮುಂದುವರಿಯುವುದು.